ಹ್ಞೂ ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಸ್ವಲ್ಪ ಜೋರ ಮಾತಾಡ್ರಿ. ಹಾಂ, ಯಾವ ಊರು ತಮ್ಮದು?
ಓಕೆ ಸರ್. ನಮ್ಮದು ಬಿಜಾಪುರ ಬಂದು.
ಬಿಜಾಪುರ ಅಲ್ಲ?
ಹಾಂ.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಮಕ್ಕಳಾಗಿಲ್ಲ ಅಂತ ತೋರ್ಸಕ್ಕೆ ಬಂದ್ರಿ, ಹೌದಲ್ಲ?
ಹಾಂ. ಹಾಂ. ಹಾಂ, ಓಕೆ.
ಹಾಂ, ಎಷ್ಟು ವರ್ಷ ಆಯಿತು ಮದುವೆಯಾಗಿ?
ನಮ್ಮದು ಮೂರು ವರ್ಷ ಆಯ್ತು.
ಮೂರು ವರ್ಷ ಆಯಿತು.
ಹ್ಞೂ.
ಆಮೇಲೆ ಈಗ ನೀವು ಬರೋಕ್ಕೆ ಮುಂಚೆ ಹೊರಗಡೆ ನೀವು ಒಬ್ಬರ ಹತ್ರ ಮಾತಾಡಿದ್ರಿ ಅಲ್ವಾ, ಬಳ್ಳಾರಿಯವ್ರ ಹತ್ರ?
ಹಾಂ. ಹಾಂ. ಹೌದು. ಹೌದು ಹೌದು.
ಅವರಿಗೂ ಮಕ್ಕಳಾಗಿರಲಿಲ್ಲ ಅಂತ ಹೇಳಿದರು.
ಹೌದು ಹೌದು.
ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ರಂತ ಅವರು.
ಹಾಂ, ಒಂದೇ ತಿಂಗಳು ತೊಗೊಂಡಾರೆ ನಿಂತೈತೆ ಅಂತ ಹೇಳ್ಯಾರ.
ಒಂದು ತಿಂಗಳು ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ
ಹಾಂ, ಅವ್ರು ಹೆಣ್ಮಕ್ಳು ತೊಗೊಂಡು ಅವರೇ ಒಬ್ಬರು ತೊಗೊಂಡಿದ್ದಕ್ಕೆ ಇದು ಆಗೈತೆ ಅಂತ ಹೇಳ್ಯಾರ.
ಪ್ರೆಗ್ನೆಂಟ್ ಆಗಿದ್ದಾರೆ ಈಗ ನಾಲ್ಕು ತಿಂಗಳು ಅಂತ ಹೇಳಿದ್ರಲ್ವ ಅವರು?
ಹೌದು. ಹಾಂ. ಹಾಂ, ಹೇಳ್ಯಾರ.
ಹಾಗಾಗಿ ನಿಮಗೆ ಒಂದು ಕಾನ್ಫಿಡೆನ್ಸ್ ಬಂತು.
ಬಂದೈತಿ.
ಹಾಂ, ಅವ್ರು ಅವ್ರದ್ದು ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು ಅಂತ ಕೇಳಿದರೆ ಒಂಬತ್ತು ವರ್ಷ ಆದಮೇಲೆ ನಮ್ಮಲ್ಲಿ ಅಂದರೆ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಬಂದು ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ಈಗ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಹೇಳಿದ್ರಲ್ವ ಅವರು?
ಒಂಬತ್ತು ವರ್ಷ ಆಯ್ತು. ಆಗೈತೆ. ಹಾಂ ಹಾಂ. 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 ಹೇಳ್ಯಾರ ಹೇಳ್ಯಾರ.
ಹೇಳಿದ್ರಲ್ಲ ನಿಮಗೆ?
Okay okay sir.
Correct ತಾನೇ?
ಇಲ್ಲ, ಅವ್ರದ್ದು ಏಳು ವರ್ಷ ಆಗಿರು, ಈಗ ಮತ್ತವ್ರು ಬಂದವ್ರು ಒಂಬತ್ತು ಅಂದಾರೆ. ಒಟ್ಟು ಏಳು ಹತ್ತು ಎಂಟು ಆಗೈತೆ ರೀ ಅವ್ರದ್ದು ಸರ್.
ಅವು ಅವ್ರದ್ದು ಏಳು ವರ್ಷ ಆಗಿದೆ, ಆಗಿರಲಿಲ್ಲ.
ಹಾಂ. ಆಗಿಲ್ಲ.
ಇನ್ನೊಬ್ರು ತೋರ್ಸ್ಕೊಳಕ್ಕೆ ಬಂದ್ರು ಹೊರಗಡೆ.
ಹ್ಞೂ, ಇದೇ ಫಸ್ಟ್ ಟೈಮ್ ಅಂತ ಅವರು ಹಳೆಯನ್ನ ತೋರಿಸ್ಲಾಕ ಬಂದಿದ್ರು, ತೋರಿಸ್ಕೊಂಡು ಹೋಗ್ಯಾರಂತ.
ಹಾಂ,
ಅದಕ್ಕೆ ಇವ್ರು ಒಂಬತ್ತು ವರ್ಷ ಆಯ್ತು ರೀ, ನಾ ಎಲ್ಲ ಕಡೆ ನೋಡೀನಿ, ಅದಕ್ಕೆ ಸರ್ ಭೇಟಿ ಆಗ್ಬೇಕಂತ ಬಂದೆ ಹೊಸ್ದಾಗಿ ಅಂತ ಹೇಳ್ಯಾರ ಅವರು.
ಹ್ಞೂ, ಅವ್ರ ಸಂಬಂಧಿಕರಿಗೆ ಮಕ್ಕಳಾಗಿದ್ದಾವಂತ ನಮ್ಮಲ್ಲಿ ತೋರ್ಸ್ಕೊಂಡೋಗಿದ್ರಂತ.
ಹಾಂ, ಆಗ್ಯಾವಂತ. ಹಾಂ ಹಾಂ.
ಅದನ್ನೆಲ್ಲ ವಿಚಾರ ಮಾಡಿ ನೀವು ತೋರ್ಸಕ್ಕೆ ಬಂದಿದ್ದೀರಿ, ಕರೆಕ್ಟ್ ಅಲ್ಲ?
ಓಕೆ ರೀ. ಹಾಂ ರೀ.
ಕರೆಕ್ಟ್ ತಾನೇ ಹೇಳ್ತಿರೋದು ನೀವು?
Okay okay sir.
ಹೌದು, okay, thank you very much.
Okay.